ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಗುರುವಾರ ಇರೋದ್ರಿಂದ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ನಾನು ಯಾವ ರೀತಿ ಸೇವೆನ ಸಲ್ಲಿಸಿದೆ, ಹಾಗೆ ನನಗೆ ಆದ ಅನುಭವನ ತಿಳಿಸ್ತೀನಿ. ಮನೇಲಿ ಪೂಜೆ ತುಂಬ ಚೆನ್ನಾಗಾಯಿತು, ಮತ್ತು ನಾನೊಬ್ಬಳೇ ಮಾಡಬೇಕಾಗಿ ಬಂತು ಪೂಜೆನ. ಹಿಂದಿನ ದಿನವೇ ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಮಾರ್ಕೆಟ್ಗೆಲ್ಲ ಬಂದಿದ್ರು ಹೆಲ್ಪ್ ಮಾಡೋದಕ್ಕೆ. ಬಟ್ ಪೂಜೆಗೆ ಅಂತ ಎಬ್ಬಿಸಿದಾಗ ಅವ್ರು ಹೇಳಿದ್ರು, ನಾನು ಬರಲ್ಲ, ನೀನೊಬ್ಬಳೇ ಮಾಡ್ಕೊ ಅಂತ ಹೇಳಿ. ಸರಿ ಅಂತ ಹೇಳಿ ನಾನೊಬ್ಬಳೇ ರಾಯರಿಗೆ ಸೇವೆನ ಸಲ್ಲಿಸಿದೆ. ಸಿಕ್ಕಾಬಟ್ಟೆ ಆಶೀರ್ವಾದನ ಪಡ್ಕೊಂಡೆ ರಾಯರಿಂದ. ಕೆಲವೊಂದೊಂದು ನನಗೆ ವಿಡಿಯೋಗೆ ಸಿಕ್ತು, ಕೆಲವೊಂದೊಂದು ನಾನು ಮಾತ್ರ ನೋಡಿದೆ ರಾಯರ ಆಶೀರ್ವಾದನ. ಅದ್ಭುತವಾಗಿ ಆಯಿತು ಮನೇಲಿ ಇವತ್ತು ರಾಯರ ಸೇವೆ. ಏನೇ ಒಂದು ಆಗಬೇಕಾದ್ರೂ ಅದಕ್ಕೆ ರಾಯರ ಅನುಗ್ರಹ ಇರಬೇಕು. ರಾಯರು ನಮ್ಮಲ್ಲಿ ಶಕ್ತಿ ಅನ್ನೋದನ್ನು ಕೊಟ್ಟಾಗ, ಅವ್ರ ಇಚ್ಛೆಯಿಂದ ನಮ್ಮ ಕೈಲಿ ಸೇವೆ ಅನ್ನೋದನ್ನು ಮಾಡಿಸಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಹಿಂದಿನ ದಿನನೇ ನಾನು ಏನೆಲ್ಲ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ ಅದೆಲ್ಲವೂ ಕೂಡ ಆಯಿತು. ನಾನು ಅಂದ್ಕೊಂಡಿದ್ದೆ ಇವತ್ತು ಏಕಾದಶಿ ಇದೆ, ಮತ್ತೆ ನಾಳೆ ಬೆಳಗ್ಗೆ ದೇವ್ರ ಫೋಟೋ ಎಲ್ಲ ದ್ವಾದಶಿ ದಿನ ಮತ್ತೆ ಹೊರಗಡೆ ತೆಗೆದು ರಂಗೋಲಿ ಹಾಕಿ ಅಲಂಕಾರ ಮಾಡೋದಕ್ಕಾಗಲ್ಲ, ನಾನೊಂದು ಹಾರ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ ಅಂತ ಅಂದ್ಕೊಂಡ ಮಾರ್ಕೆಟ್ಗೆ ಹೋದರೆ ಹಾರನೇ ತಗೊಂಡೆ ನಾನು. ಹಾರ ಕೂಡ ತುಂಬ ಚೆನ್ನಾಗಿ ಸಿಕ್ತು. ಅಲಂಕಾರ ಮಾಡಿದ್ಮೇಲೆ ರಾಯರು ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ರು. ಎಷ್ಟು ಬಾರಿ ನೋಡಿದ್ರು ಅವ್ರನ್ನ ಸಾಕಾಗಲ್ಲ ಅಂತ ಅನ್ನಿಸ್ತಿತ್ತು. ಅಷ್ಟು ನನ್ನ ಕಣ್ಗೆ ರಾಯರು ಇವತ್ತು ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು. ನಾನು ಯಾಕೆ ಯಾವುದೊಂದಕ್ಕೂ ರಾಯರ ಇಚ್ಛೆ ಇರಬೇಕು, ಅವ್ರ ಇಚ್ಛೆ ಅವ್ರ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ ಅಂತ ಹೇಳ್ತೀನಂದರೆ, ನಾನು ರಾತ್ರಿ ಹೇಳಿ ಮಲ್ಕೊಂಡೆ, ಬೆಳಗ್ಗೆ ಬೇಗ ಎಬ್ಸಿ ಅಂತ ಹೇಳಿ. ನಾನು ಎದ್ದೇಳ್ತೀನಿ ಅನ್ನೋ ಗ್ಯಾರಂಟಿ ನನಗೆ ಇರಲಿಲ್ಲ. ರಾಯರಿಗೆ ಹೇಳಿದ್ದೀನಿ ಎಬ್ಬಿಸ್ತಾರೆ ಅಂತ, ಆದರೂ ಒಂದೊಂದು ಸಲ ನಾನು ಎದ್ದೇಳ್ತೀನೋ ಇಲ್ವೋ ಅಂತ ಅಂದ್ಕೊಂಡೆ ಮಲ್ಕೊಂಡೆ. ಅಲಾರಮ್ ಕೂಡ ಇಟ್ಕೊಂಡಿದ್ದೆ. ನನಗೆ ಎಚ್ಚರ ಆದಾಗ ಒನ್ ಫಾರ್ಟಿ ಎ ಎಮ್ ಆಗಿತ್ತು. ಅಷ್ಟು ಟೈಮ್ ನನಗೆ ಹಿಡಿಯುತ್ತೆ. ನಾನು ಎದ್ದಾಗ ನೋಡ್ತೀನಿ ಜೋರು ಮಳೆ ಬರ್ತಿದೆ. ನನಗೆ ಅನ್ನಿಸ್ಲಿಲ್ಲ ಮತ್ತೆ ಹೋಗಿ ಮಲ್ಕೊಬಿಡೋಣ, ಈ ಮಳೇಲಿ ಯಾರು ತಣ್ಣೀರು ಸ್ನಾನ ಮಾಡ್ತಾರೆ ಅಂತ. ನನಗೊಂದು ಕ್ಷಣಕ್ಕೂ ಕೂಡ ಏನೂ ಅನ್ನಿಸ್ಲಿಲ್ಲ. ನಾನು ಪ್ರತಿ ಗುರುವಾರ ಅಷ್ಟೇ ತುಂಬ ಬೇಗ ಎದ್ದೇಳ್ತೀನಿ, ಅಷ್ಟು ಟೈಮ್ ಹಿಡಿಯುತ್ತೆ. ನನಗೆ ಅನಿಸುತ್ತೆ ಒಂದೊಂದು ಸಲ ನಾನು ಏನು ಮಾಡ್ತೀನಿ ಅಂತ. ಯಾಕಂದರೆ ಎಲ್ಲ ಪ್ರಿಪ್ರೇಷನ್ನು ನಾನು ಒಬ್ಬಳೇ ಮಾಡಬೇಕು, ಮತ್ತು ತುಂಬ ಪೇಷನ್ಸಿಂದ ನಾನು ರಾಯರಿಗೆ ನಾವು ಒಂದು ತುಳಸಿ ಇಡಲಿ, ಒಂದು ಹೂವು ಇಡಲಿ, ಹತ್ತು ಹೂವು ಇಡಲಿ, ತುಂಬ ಪೇಷನ್ಸ್ ಅನ್ನೋದು ಬೇಕು. ಅಷ್ಟೆಲ್ಲ ಮಾಡೋದಕ್ಕೆ ಸಮಯ ಹಿಡಿಯುತ್ತೆ. ಆ ಕಾರಣಕ್ಕೆ ನಾನು ತುಂಬ ಬೇಗ ನಾನು ಹೇಳ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಹೇಳೋದಕ್ಕೆ ಶಕ್ತಿನ ರಾಯರು ಕೊಡ್ತಾರೆ. ಎದ್ದ ತಕ್ಷಣ ಮಳೆ, ನನಗೆಲ್ಲೂ ಬೇಜಾರಂತ ಅನ್ನಿಸ್ಲೇ ಇಲ್ಲ, ಹೋಗಿ ಮಲ್ಕೊಬಿಡೋಣ, ಯಾರು ಈ ಟೈಮಲ್ಲಿ ತಣ್ಣೀರು ಸ್ನಾನ ಮಾಡ್ತಾರೆ ಅಂತ ಒಂದು ಕ್ಷಣಕ್ಕೂ ಕೂಡ ನನಗೇನು ಅನ್ನಿಸ್ಲಿಲ್ಲ. ರೆಗ್ಯುಲರಾಗಿ ನಾನು ಹೇಗೆ ತಣ್ಣೀರು ಸ್ನಾನ ಮಾಡ್ತಿದ್ದೆ ಹಾಗೆ ಮಾಡಿಕೊಂಡು ಬಂದು ರಾಯರಿಗೆ ಎಲ್ಲ ರೀತಿ ಪ್ರಿಪ್ರೇಷನ್ನ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅಲಂಕಾರ ಮಾಡುವಾಗಲೇ ರಾಯರು ನನಗೆ ಒಂದು ದಾಸವಾಳನ ಆಶೀರ್ವಾದವಾಗಿ ಕೊಟ್ಟರು. ಮೈ ಜುಮ್ಮನ್ನಿಸ್ತು ಆ ಆಶೀರ್ವಾದನ ನೋಡಿ.
ನಾವು ರಾಯರಿಗೆ ಯಾವ ರೀತಿ ಸೇವೆನ ಮಾಡಬೇಕು, ಎಷ್ಟು ಸಮಯ ಅವ್ರ ಮುಂದೆ ಕೂರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಎಲ್ಲವೂ ಕೂಡ ರಾಯರ ಇಚ್ಛೆ ಆಗಿರುತ್ತೆ. ಅವ್ರ ಇಚ್ಛೆ ಪ್ರಕಾರ ಮನೇಲಿ ಇವತ್ತಂತೂ ತುಂಬ ಚೆನ್ನಾಗಿ ನಾನು ಒಬ್ಬಳೇ ರಾಯರಿಗೆ ಸೇವೆ ಸಲ್ಲಿಸಿದ್ರು, ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ಆ್ಯಕ್ಚುಲಿ ನಮ್ಮ ಮನೆಯವ್ರ ಜೊತೆ ಸೇವೆ ಸಲ್ಲಿಸುವಾಗ ಅವ್ರು ಒಂದು ಏನಾದರೂ ಮಿಸ್ಟೇಕ್ ಮಾಡಿದ್ರೆ ನಾನು ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತ ಇಬ್ಬರು ಅಲ್ಲೇ ಕುತ್ಕೊಂಡು ಚಿಕ್ಕ ಚಿಕ್ಕದಾಗಿ ಜಗಳ ಮಾಡ್ಕೋತಿರ್ತೀವಿ ಯಾವಾಗಲೂ ರಾಯರ ಸೇವೆಗೆ ಅಂತ ಕೂತಾಗ. ಇವತ್ತು ಆ ಥರ ಯಾವುದೇ ಡಿಸ್ಟರ್ಬೆನ್ಸ್ ಇರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ರಾಯರ ಸೇವೆ ಆಯಿತು. ಸಾಮಾನ್ಯವಾಗಿ ನಾನು ಪ್ರತಿ ಗುರುವಾರ ಹೀಗೆ ಮಾಡೋದು. ಪೂಜೆ ಎಲ್ಲ ಆದಮೇಲೆ ಏನಪ್ಪ ನಾನು ಮಾಡಿದ ಪೂಜೆ ನಿಮ್ಗೆ ಇಷ್ಟ ಆದರೆ ಹೇಗಾದರೂ ಸೂಚನೆ ಕೊಡ್ತೀರಾ ಅಂತ. ಇವತ್ತು ಆ ಥರ ಏನೂ ಕೇಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಸಾಕಷ್ಟು ಬಾರಿ ರಾಯರು ಆಶೀರ್ವಾದ ಮಾಡಿದರು, ನನಗೆ ಕೇಳಬೇಕು ಅಂತ ಮನಸ್ಸು ಕೂಡ ಅನ್ನಿಸ್ಲಿಲ್ಲ. ರಾಯರು ಪ್ರೀತ್ಯರ್ಥರಾಗಿದ್ದರೆ ನನಗೆ ಸಾಕು. ನಾನು ಏನಂತ ಕೇಳ್ಕೊಂಡೆ ರಾಯರ ಹತ್ರ, ನೀವು ಪ್ರೀತ್ಯರ್ಥರಾಗಬೇಕು ತಂದೆ, ನೀವು ಪ್ರಸನ್ನರಾಗಬೇಕು, ಎಲ್ಲ ದೇವಾನ್ ದೇವತೆಗಳಿಗೂ ಕೂಡ ನಾನು ಮಾಡಿರೋ ಸೇವೆ ಹೋಗಿ ತಲುಪಬೇಕು ಅಂತ ಬೇಡ್ಕೊಂಡೆ. ಹಾಗೆ ಒಬ್ಬರು ಕೇಳಿದರು, ಅವ್ರ ಮನೆ ಏನೋ ಲೀಸ್ಗೆ ಹಾಕ್ಬಿಟ್ಟು ಓನರು ದುಡ್ಡು ಎತ್ಕೊಂಡು ಹೊಟ್ಟೋಗಿದ್ದಾರೆ, ಅದನ್ನು ಕೊಡ್ತಿಲ್ಲ, ನೀವು ಪ್ರೇ ಮಾಡ್ಕೊಳ್ಳಿ ಅಂತ. ಅದನ್ನು ಕೂಡ ರಾಯರ ಹತ್ರ ಇವತ್ತು ಕೇಳ್ಕೊಂಡೆ. ಅವ್ರಿಗೂ ಕೂಡ ಒಳ್ಳೇದು ಮಾಡಲಿ, ಅವ್ರು ಕೊಟ್ಟಿರೋ ದುಡ್ಡು ವಾಪಸ್ ಬರಲಿ ಅಂತ ಕೇಳ್ಕೊಂಡೆ. ಇನ್ನು ನನ್ನ ಅನುಭವ ಹೇಳಬೇಕು ಅಂತ ಅಂದರೆ, ನಾನು ರಾಯರು ಅಂತ ಹೆಸರಿಡೋದಕ್ಕೂ ಮುಂಚೆನೇ ನಾನು ರಾ ಅಂತ ಹೆಸರಿಟ್ಬಿಟ್ಟಿದ್ದೆ. ಒಂದು ಇನ್ಸಿಡೆಂಟ್ ಆಗಿತ್ತು ನನ್ನ ಬದುಕಲ್ಲಿ, ಒಂಥರ ಚಿತ್ರಹಿಂಸೆ ಅಂತ ಹೇಳ್ತಾರಲ್ಲ, ಆ ರೀತಿ ಹಿಂಸೆನ ನಾನು ಅನುಭವಿಸಿದ್ದೀನಿ. ಸುಮ್ಮನೆ ರಾಯರು ಯಾರ ಬದುಕಲ್ಲೂ ಬರೋದಿಲ್ಲ. ಯಾರೆಲ್ಲ ತುಂಬ ಅವಮಾನ ನೋವುಗಳನ್ನ ಅನುಭವಿಸಿರ್ತಾರೋ ಅವ್ರು ತಪ್ಪಿಲ್ಲದೆ ನೋವು ಅವಮಾನ ಅನುಭವಿಸ್ತಾರ ಜೀವನದಲ್ಲಿ ರಾಯರು ನಾನಿದ್ದೀನಿ, ನಿನ್ನ ಕಷ್ಟಗಳಿಗೆ ನಾನು ಪರಿಹಾರ ಕೊಡ್ತೀನಿ, ನಿನಗೆ ನೋವು ಕೊಟ್ಟವ್ರಿಗೆ ನಾನು ಉತ್ತರವಾಗಿ ನಿಲ್ತೀನಿ ಅಂತ ಕೈ ಹಿಡಿತಾರೆ. ಎಷ್ಟೋ ಜನರಿಗೆ ಈ ರೀತಿ ಆಗಿದೆ, ಅದರಲ್ಲಿ ನಾನು ಕೂಡ ಒಬ್ಳು. ಹೇಳೋದಕ್ಕೆ ಅಸಾಧ್ಯ ಅಷ್ಟು ಚಿತ್ರಹಿಂಸೆನ ನಾನು ಅನುಭವಿಸಿದ್ದೀನಿ. ಒಂದು ಇನ್ಸಿಡೆಂಟ್ ಆಯಿತು ನನ್ನ ಲೈಫಲ್ಲಿ, ಆ ಇನ್ಸಿಡೆಂಟ್ಗೆ ನಾನೇ ಕಾರಣ ಇರ್ಬೋದು ಒಂದು ರೀತಿಲಿ. ಅದಾದಮೇಲೆ ತುಂಬ ಅಂದರೆ ತುಂಬ ನೋವು ಪಟ್ಟೆ ನಾನು. ಎಷ್ಟು ಅಂದರೆ ಅದು ಹೇಳೋದಕ್ಕೆ ಅಸಾಧ್ಯ, ಅದು ರಾಯರಿಗೆ ಮಾತ್ರ ಗೊತ್ತು, ಹಾಗೆ ನೋವು ಕೊಟ್ಟವ್ರಿಗೆ ಮಾತ್ರ ಗೊತ್ತು. ಒಂದು ಪಕ್ಷ ನೋವು ಕೊಟ್ಟವ್ರಿಗೆ ನಾವು ನೋವು ಕೊಟ್ಟೋ ಅನ್ನೋ ಅರಿವು ಇಲ್ಲದೆ ಇರ್ಬೋದು, ಆದರೆ ರಾಯರಂತ ಇದ್ದಾರಲ್ಲ ಅವ್ರಿಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಅಷ್ಟೆಲ್ಲ ನಾನು ನೋವು ಅನುಭವಿಸಿದ್ರು ರಾಯರ ಹತ್ರ ಕೇಳ್ಕೊಂಡಿದ್ದು ಒಂದೇ, ಇದು ಅಂದರೆ ಈ ಏನು ನಾನು ಕಷ್ಟಗಳನ್ನ ಪಟ್ಟಿದ್ದೀನಿ ಅದನ್ನೆಲ್ಲ ಸರಿಪಡಿಸ್ಬೇಕು ನೀವು ಅಂತ ಒಂದೇ ಸಲ ಕೇಳಿದ್ದು. ರಾಯರು ಅವತ್ತು ಕೂಡ ನನಗೆ ಆಶೀರ್ವಾದ ಮಾಡಿದ್ರು, ನಾನಿದ್ದೀನಿ, ಎಲ್ಲವನ್ನೂ ಕೂಡ ಸರಿಪಡಿಸ್ತೀನಿ ಅಂತ. ಅದಾದಮೇಲೂ ಕೂಡ ನನ್ನ ಜೀವನದಲ್ಲಿ ರಾಯರು ಅನುಮತಿ ಕೊಟ್ಟು, ರಾಯರು ಆಶೀರ್ವಾದ ಮಾಡಿ, ನೀನು ಚೆನ್ನಾಗಿರ್ತೀಯ, ನಾನಿದ್ದೀನಿ, ನಿನಗೇನು ಬೇಕು ಅಂತ ಕೇಳ್ಕೊಂಡಿದ್ಯಾ ಅದನ್ನು ನಾನು ಕೊಡ್ತೀನಿ ಅಂತ ಹೇಳಿದ ಮೇಲೂ ಕೂಡ ನಾನು ಒಂದು ರೀತಿಲಿ ಚಿತ್ರಹಿಂಸೆನ ಅನುಭವಿಸ್ತಾನೆ ಬಂದೆ. ಆದರೆ ರಾಯರು ನನಗೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂದರೆ, ನಾನಿದ್ದೀನಿ, ನಾನು ಏನೇ ಹೇಳ್ಕೊಳ್ಳಿ, ಇಲ್ಲಪ್ಪ ಇಷ್ಟು ನೋವು ಕೊಡ್ತಾರೆ ಕಾರಣ ಇಲ್ಲದೆ, ಇದು ಸರಿನಾ? ಒಂದು ದಿನ ನಾನು ಇಷ್ಟ ಕಷ್ಟನ ಕೇಳ್ದವರಲ್ಲ, ಬರೀ ನೋವು ಕೊಟ್ಟಿದ್ದೇ ಆಯಿತು ನನ್ನ ಜೀವನದಲ್ಲಿ, ಯಾಕೆ ಈ ಥರ, ಇದೆಲ್ಲ ಸರಿನಾ? ಒಂದು ನನಗೆ ನೋವು ಕೊಟ್ಟವ್ರಿಗೆ ನಗ್ಸೋ ಶಕ್ತಿ ಕೊಡು, ಇಲ್ಲ ನನಗೆ ನೋವು ಕೊಟ್ಟವ್ರಿಗೆ ನೀವು ಉತ್ತರ ಕೊಡಿ, ಇಷ್ಟೇ ನಾನು ರಾಯರ ಹತ್ರ ಕೇಳೋದು. ಕೇಳಿದಾಗೆಲ್ಲ ರಾಯರು ನನಗೆ ನಾನಿದ್ದೀನಿ ನಾನಿದ್ದೀನಿ ಇಷ್ಟೇ ಸಮಾಧಾನ ಮಾಡ್ತಾರೆ. ನಿಜವಾಗ್ಲೂ ನಾವು ಎಷ್ಟು ರಾಯರಿಗೆ ಸಮಯ ಕೊಡ್ತೀವೋ, ಎಷ್ಟು ರಾಯರನ್ನ ನಾವು ಪ್ರೀತಿಸ್ತೀವೋ, ಗೌರವಿಸ್ತೀವೋ, ಭಕ್ತಿ ಅನ್ನೋದನ್ನ ರಾಯರ ಮೇಲೆ ಬೆಳೆಸ್ಕೊಳ್ತೀವೋ ಅಷ್ಟು ರಾಯರು ನಮ್ಮ ಪರ ಯಾವಾಗಲೂ ಹೆಜ್ಜೆಜ್ಜೆಗೂ ನಿಲ್ತಾರೆ. ನಾವು ಏನೂ ಒಂದು ಕೂಡ ಹೀಗೆ ಹೀಗೆ ಅಂತ ತಿಳಿಸಿ ಹೇಳೋದು ಬೇಡ, ಪ್ರತಿಯೊಂದು ಕೂಡ ರಾಯರಿಗೆ ಅರ್ಥ ಆಗುತ್ತೆ. ನಾವು ಯಾವಾಗ ರಾಯರ ಮುಂದೆ ಕೈ ಜೋಡಿಸಿ ನಮಸ್ಕಾರ ಮಾಡಿ ನಿಲ್ತೀವೋ ಅವಾಗಲೇ ರಾಯರಿಗೆ ಎಲ್ಲವೂ ಕೂಡ ಅರ್ಥ ಆಗೋಗುತ್ತೆ. ನಮ್ಮ ತಪ್ಪೆಷ್ಟಿದೆ, ನಮಗೆ ನೋವು ಕೊಟ್ಟವ್ರು ಯಾರು, ನಾವು ಎಷ್ಟು ಕಷ್ಟಗಳನ್ನ ಇಂದಿಗೂ ಕೂಡ ಪಡ್ತಿದ್ದೀವಿ, ಅದನ್ನು ಹೇಗೆ ಸರಿಪಡಿಸ್ಬೇಕು ಅಂತ. ಏನೋ ಗೊತ್ತಿಲ್ಲ, ಇವತ್ತಂತೂ ನಾನು ಮಲಗಿದ್ಮೇಲೆ ಒಂದು ವಿಡಿಯೋ ನೋಡ್ತಿದ್ದೆ. ಆವಾಗ ರಾ ಅನ್ನೋ ಹೆಸರು ಬಂತು. ಆ ಹೆಸರು ಬಂದಾಗ ಇಷ್ಟೆಲ್ಲವೂ ಕೂಡ ನನಗೆ ನೆನಪಾಯಿತು. ಎಲ್ಲದಕ್ಕೂ ಕಾರಣ ರಾಯರು. ರಾಯರು ಕಾರಣ ಇಲ್ಲದೆ ಯಾರ ಬದುಕಿಗೂ ಬರಲ್ಲ. ನಾನು ಎಲ್ಲೋ ಹುಟ್ಟಿದ್ದೆ, ಎಲ್ಲೋ ಬೆಳೆದೆ, ಈ ಊರಿಗೆ ಬಂದೆ. ನನ್ನ ಲೈಫಲ್ಲಿ ಈ ಊರಿಗೆ ಬಂದು ನಾನು ಅನುಭವಿಸಿರೋಷ್ಟು ನೋವು ಕಷ್ಟ ಹುಟ್ಟಿದಾಗ್ಲಿಂದ ಎಂದೂ ಕೂಡ ನೋವು ಪಟ್ಟವಳಲ್ಲ. ಒಂಥರ ಚಿತ್ರಹಿಂಸೆ. ನಂಗೆ ಎಷ್ಟೇ ನೋವಾಗಲಿ, ಎಷ್ಟೇ ದುಃಖ ಕೊಡಲಿ, ಯಾರೇ ಆಗಲಿ, ಆದರೆ ಅದನ್ನು ಸರಿ ಮಾಡೋದಕ್ಕೆ ಅಂತ ರಾಯರಿದ್ದಾರೆ. ನಾನು ಏನೆಲ್ಲ ಕೇಳ್ಕೊಂಡಿದ್ದೀನಿ ರಾಯರ ಹತ್ರ, ಅದು ನನ್ನ ಪರ್ಸ್ನಲ್ ವಿಚಾರ ಆಗಲಿ ಅಥವಾ ಬೇರೆ ವಿಚಾರಗಳಾಗಲಿ, ಇದುವರೆಗೂ ನಾನು ಕೇಳಿರೋದನ್ನು ಯಾವುದೂ ಕೂಡ ರಾಯರು ಇಲ್ಲ ಅಂದ ಹಾಗೆ ನಾನು ಕೇಳಿದಾಗಲೇ ಎಷ್ಟೋ ಬಾರಿ ನನಗೆ ಉತ್ತರ ಕೊಟ್ಟಿದ್ದಾರೆ. ನಾನಿದ್ದೀನಿ, ಇದನ್ನೆಲ್ಲ ಸರಿ ಮಾಡ್ತೀನಿ ಅಂತ. ಹಾಗೇ ಕೂಡ ನಡೀತಿದೆ. ಏನೋ ರಾಯರ ಪ್ರೀತಿನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಅನ್ಸುತ್ತೆ. ಎಷ್ಟೆಲ್ಲ ಜೀವನದಲ್ಲಿ ಕಷ್ಟಪಟ್ಟೆ, ಎಷ್ಟೆಲ್ಲ ಚಿತ್ರಹಿಂಸೆಗಳನ್ನ ನಾನು ಅನುಭವಿಸ್ದೆ, ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ರಾಯರು ನನಗೆ ಪ್ರೀತಿ ತೋರಿಸ್ತಾ ಬರ್ತಿದ್ದಾರೆ. ನಿಜವಾಗ್ಲೂ ನನ್ನಲ್ಲಿ ಒಂದು ಭಕ್ತಿ, ಒಂದು ಶ್ರದ್ಧೆ ಬರಬೇಕು ಅಂದರೆ ಅದು ರಾಯರಿಂದ ಮಾತ್ರ. ಇಲ್ಲ ಅಂದರೆ ನಾನು ಇಷ್ಟರ ಮಟ್ಟಿಗೆ ರಾಯರ ಮುಂದೆ ಕೂತ್ಕೊಂಡು ಇಷ್ಟು ಪೇಷನ್ಸಿಂದ ಅಲಂಕಾರ ಮಾಡಿ ಪೂಜಿಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಏನೇ ನನ್ನ ಸಮಸ್ಯೆಗಳನ್ನ ಹೇಳಿದ್ರು ರಾಯರು ತಕ್ಕ ತಕ್ಷಣ ಅದನ್ನು ಸರಿಪಡಿಸ್ಕೊಡ್ತಾರೆ. ಕೆಲವೊಂದೊಂದು ಹಾಗೇ ಇದೆ, ಕೆಲವೊಂದೊಂದು ಮಾತ್ರ ಕೇಳಿದಾಗ ಅದಕ್ಕೆ ಭರವಸೆ ಅಂತೂ ಕೊಟ್ಟಿದ್ದಾರೆ, ನಾನಿದ್ದೀನಿ, ಎಲ್ಲವನ್ನು ಕೂಡ ಸರಿಪಡಿಸ್ತೀನಿ ಅಂತ. ಇನ್ನೂ ಕೆಲವು ಸಮಸ್ಯೆಗಳು ನಾನು ಕೇಳಿದ ತಕ್ಷಣ ಒಂದೊಂದ್ಸಲ ನಾನು ಕೇಳೋದಕ್ಕೂ ಮುಂಚೆನೇ ಪರಿಹಾರ ಆಗಿರುತ್ತೆ. ಇನ್ನೊಂದೇನು ಹೇಳ್ಬೇಕಂತ ಅಂದರೆ, ನನ್ನ ಕಣ್ಣಿಂದ ಒಂದು ಹನಿ ನೀರು ಬರೋದಕ್ಕೂ ಕೂಡ ರಾಯರು ಬಿಡಲ್ಲ, ಅಷ್ಟು ಪ್ರೀತಿ ಕೊಡ್ತಾರೆ. ಮತ್ತು ಅಷ್ಟು ನಾವು ಕೂಡ ರಾಯರಿಗೆ ಭಕ್ತಿ ಅನ್ನೋದನ್ನು ತೋರಿಸ್ಬೇಕು. ಆ ಭಕ್ತಿ ಅನ್ನೋದು ಇಷ್ಟು ಹೂ ತಂದಾಕ್ಬೇಕು, ಇಷ್ಟು ಹಣ್ಣಿಟ್ರೆ ಮಾತ್ರ ಭಕ್ತಿ ಬರುತ್ತೆ ಅಂತ ಅಲ್ಲ. ಏನಿಲ್ಲದೆ ಇದ್ರೂ ಒಂದೇ ಹೂವಿದೆಯಾ ನಿಮ್ಮ ಹತ್ರ, ಅದನ್ನು ಬಹಳ ಶುದ್ಧ ಮನಸ್ಸಿಂದ ರಾಯರಿಗೆ ಅರ್ಪಿಸಿ. ಮತ್ತು ಭಕ್ತಿ ಅನ್ನೋದನ್ನು ಕೊಡಿ ಅಂತ ರಾಯರ ಹತ್ರ ಬೇಡ್ಕೊಳ್ಳಿ. ಆ ಭಕ್ತಿ ಅನ್ನೋದು ರಾಯರು ಕೊಟ್ಟಾಗ ಮಾತ್ರ ಬರೋದಕ್ಕೆ ಸಾಧ್ಯ. ಏನು ಗೊತ್ತಿಲ್ಲ ನಮಗೆ, ರಾಯರಷ್ಟೇ ಗೊತ್ತಿರೋದು ಅಂತ ಅಂದಾಗ ರಾಯರ ಮುಂದೆ ಕುತ್ಕೊಳ್ಳಿ, ಕೈ ಮುಗಿರಿ, ಏನೋ ನಂಗೆ ಗೊತ್ತಿಲ್ಲಪ್ಪ, ನನ್ನ ಜೀವನದಲ್ಲಿ ಈ ಥರ ಇದೆ, ಇಷ್ಟು ಕಷ್ಟಗಳಿದೆ, ಇದನ್ನು ಸರಿಪಡಿಸಿ, ನನ್ನ ಒಳಗಡೆ ಭಕ್ತಿ ಅನ್ನೋದನ್ನು ಕೊಡಿ ಅಂತ ಕೇಳಿದಾಗ ಏನು ಮಾಡಿಸ್ಬೇಕು ರಾಯರು ನಿಮ್ಮ ಕೈಲಿ, ಅದನ್ನು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ಅದನ್ನು ಮಾಡಿಸ್ತಾ ಕರ್ಕೊಂಡು ಹೋಗ್ತಾರೆ ಮುಂದೆ.
ನಾನು ಈ ರೀತಿ ಇದ್ದೋಳು ಅಲ್ವೇ ಅಲ್ಲ. ತುಂಬ ಬದಲಾವಣೆ ಮಾಡಿದ್ರು ರಾಯರು ನನ್ನ ಜೀವನದಲ್ಲಿ ಬಂದಮೇಲೆ. ಒಂದು ದಿನ ಕಣ್ಣೀರಿಟ್ಟಿದ್ದಷ್ಟೇ, ಇದೆಲ್ಲ ಸರಿನಾ ತಂದೆ, ಹೀಗೆಲ್ಲ ಆಯ್ತಲ್ಲ ಅಂತ ಹೇಳಿ ಅವತ್ತು ನನ್ನ ಬದುಕಲ್ಲಿ ಬಂದಿದ್ದು. ಬಂದ ಮೇಲೆ ಇಲ್ಲಿ ತನಕ ಹಂತ ಹಂತವಾಗಿ ಒಂದೇ ಸಲ ಈ ರೀತಿ ನಾನು ಪೂಜೆ ಮಾಡದೇ ಇದ್ರೂ ರಾಯರನ್ನ ಹಂತ ಹಂತವಾಗಿ ನನ್ನೊಳಗಡೆ ಭಕ್ತಿ ಅನ್ನೋದನ್ನು ತುಂಬಿ ಇವತ್ತು ಗಂಟೆಗಟ್ಟಲೆ ಅವ್ರ ಮುಂದೆ ಕೂರಿಸ್ಕೊಳ್ತಾರೆ. ನಾವು ಐದರಿಂದ ಹತ್ತು ನಿಮಿಷ ರಾಯರ ಮುಂದೆ ಕೂರಬೇಕು ಅಂದ್ರೂ ಅದು ಅವ್ರ ಇಚ್ಛೆ ಇದ್ದರೆ ಮಾತ್ರ ಅವ್ರ ಮುಂದೆ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅಂಥದ್ರಲ್ಲಿ ಇಷ್ಟು ಗಂಟೆಗಟ್ಟಲೆ ನಾನು ಎಷ್ಟು ಅವರ್ಸು ಗುರು ಗುರುವಾರ ರಾಯರ ಮುಂದೆ ಕೂರ್ತೀನಿ ಅಂದರೆ ಖುಷಿಯಾಗುತ್ತೆ. ರಾಯರು ಇಷ್ಟು ಹೊತ್ತು ನನ್ನನ್ನು ಅವ್ರ ಮುಂದೆ ಕೂರಿಸ್ಕೊಳ್ತಾರೆ, ನಾನು ಕೂಡ ಅಷ್ಟೊತ್ತು ರಾಯರ ದರ್ಶನನ ಮಾಡ್ತೀನಿ ಮನೇಲಿ. ಮತ್ತು ಮನಸ್ಸಲ್ಲಿ ಏನಾದರೂ ಅಂದ್ಕೊಳ್ತಿದ್ರೆ ತಕ್ಷಣವೇ ರಾಯರು ಆಶೀರ್ವಾದ ಮಾಡಿಬಿಡ್ತಾರೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾನು ಈ ವಿಡಿಯೋ ಕೊನೆಯಲ್ಲಿ ಒಂದೇ ಹೇಳೋದು, ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಅಥವಾ ಮನೇಲಿ ವಿದ್ಯಾಭ್ಯಾಸದ ಸಮಸ್ಯೆ ಇರಲಿ ಮಕ್ಳುಗಳಿಗೆ, ಅಥವಾ ಇನ್ಯಾವುದೇ ಸಮಸ್ಯೆಗಳಿರಲಿ, ನೀವು ಒಂದು ಬಾರಿ ರಾಯರ ಮುಂದೆ ಕೈ ಜೋಡಿಸಿ, ತಂದೆ ನನಗೆ ಈ ಥರ ಕಷ್ಟಗಳಿದೆ, ನನ್ಗೆ ಒಳ್ಳೇದು ಮಾಡಿ ಅಂತ ಬೇಡ್ಕೊಂಡು ನಿಮ್ಮ ಕೈಲಿ ಸಾಧ್ಯ ಆದಷ್ಟು ರಾಯರಿಗೆ ಸೇವೆ ಅಂತ ಮಾಡ್ತಾ ಬನ್ನಿ. ಒಂದೇ ಸಲ ಎಲ್ಲ ಕ್ಲಿಯರ್ ಆಗಲಿಲ್ಲ ಅಂದ್ರೂ ವಾರದಿಂದ ವಾರಕ್ಕೆ ವಾರದಿಂದ ವಾರಕ್ಕೆ ನಿಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರ ಜೊತೆಗೆ ನಿಮ್ಮಲ್ಲೂ ಕೂಡ ಬದಲಾವಣೆ ಅನ್ನೋದನ್ನು ಮಾಡ್ತಾರೆ. ಆದರೆ ನಿಮ್ಮಲ್ಲಿ ಆತ್ಮಶುದ್ಧಿ ಅನ್ನೋದಿರಬೇಕು, ಸತ್ಯ, ನ್ಯಾಯ, ನೀತಿ, ಧರ್ಮ ಅನ್ನೋದನ್ನು ನೀವು ಅಳವಡಿಸ್ಕೋಬೇಕು. ಆವಾಗ ಮಾತ್ರ ರಾಯರು ನಿಮ್ಮನ್ನ ಕೈ ಹಿಡಿದು ಇನ್ನೂ ಮುಂದೆ ಕರ್ಕೊಂಡು ಹೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.